ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹೆಚ್ ಡಿ ಕೋಟೆಯ ಸೇಂಟ್ ಮೇರಿಸ್ ಶಾಲೆಯ ಆವರಣದಲ್ಲಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಹೆಚ್ ಡಿ ಕೋಟೆ ವತಿಯಿಂದ ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿ ಹೆಚ್ ಡಿ ಕೋಟೆ ಇವರ ಸಹಯೋಗದೊಂದಿಗೆ ಅಡುಗೆ ಸಿಬ್ಬಂದಿ ವರ್ಗದವರಿಗೆ ಆಹಾರ ಸುರಕ್ಷತಾ ಮತ್ತು ಗುಣಮಟ್ಟ ಕಾಯ್ದೆಯ ಬಗ್ಗೆ ತರಬೇತಿಯನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿಗಳು ಅಧ್ಯಕ್ಷತೆಯನ್ನು ವಹಿಸಿ ಗಿಡಕ್ಕೆ ನೀರು ಹಾಕುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ತಾಲೂಕು ಆಹಾರ ಸುರಕ್ಷಾಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ಅವರು ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಆರೋಗ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರು, ಅಗ್ನಿಶಾಮಕ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು, ಅಡುಗೆ ಸಿಬ್ಬಂದಿ ವರ್ಗದವರು ಇನ್ನಿತರರು ಹಾಜರಿದ್ದರು.
ಒಂದು ನಿಮಿಷ.
ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಸುತ್ತೋಲೆಯಂತೆ ಪ್ರತಿ ವರ್ಷ ನಾವು ಕಾರ್ಯಕ್ರಮವನ್ನ ಅಡಿಗೆ ತಯಾರು ಮಾಡುವಂಥವ್ರಿಗೆ ಒಂದು ಆರೋಗ್ಯದ ಶಿಕ್ಷಣ ಇರ್ಬೋದು, ಸ್ವಚ್ಛತೆ ಇರ್ಬೋದು, ಯಾವ ರೀತಿ ಇರ್ಬೋದು, ಇದ್ರ ಬಗ್ಗೆ ಪ್ರತಿ ವರ್ಷ ಮೈಸ್ ಸರಗೂರು ಭಾಗ ಮತ್ತೆ ಎಚ್ ಡಿ ಕೋಟೆ ಭಾಗ ಈ ತರ ಡಿವೈಡ್ ಮಾಡಿ ನಾವು ತರಬೇತಿಯನ್ನ ನೀಡ್ತಾ ಬರ್ತಾ ಇದ್ದೀವಿ. ಶ್ರೀಯುತ ಚಂದ್ರಶೇಖರ್ ಅವರು ಕಳೆದ ಒಂದು ಎರಡು ತಿಂಗಳಿಂದ ತಾಲೂಕಿಗೆ ಬಂದಿದ್ದಾರೆ. ಅವರ ಉತ್ಸಾಹ, ಅವರ ಒಡನಾಟ ಮತ್ತೆ ಇಲಾಖೆ ಮೇಲೆ ಇಟ್ಟಿರುವಂತ ಒಂದು ಕಾಳಜಿ ಇದು ತೋರಿಸುತ್ತೆ. ಯಾಕಂದ್ರೆ ಒಂದು ವಸ್ತ್ರಲ್ಲೇ ಒಂದು ವಿಶೇಷವಾಗಿ ಈ ತರ ವಿಶೇಷ ವಿಶೇಷವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದಾರೆ. ನಾನು ಅವರಿಗೆ ಇಲಾಖೆ ವತಿಯಿಂದ ನಾನು ಅಭಿನಂದನೆ ತಿಳಿಸೋಕೆ ಇಷ್ಟಪಡ್ತೇನೆ. ನಾನು ಈ ಎಚ್ ಡಿ ಕೋಟೆ ಮತ್ತೆ ಸರಗೂರು ತಾಲೂಕಲ್ಲಿ ನಾನು ಸುಮಾರು ಇದೇ ಗ್ರಾಮದವನಾಗಿದ್ದು, ಇದೇ ತಾಲೂಕಿನವನಾಗಿದ್ದು, ನಾನು ಇಲ್ಲಿ ಕಳೆದ ಹತ್ತು ವರ್ಷ ದಾಟಿ ನಾನು ಇಲ್ಲಿ ಸೇವೆಯನ್ನ ನೀಡ್ತಾ ಇದ್ದೇನೆ ತಾಲೂಕು ಆರೋಗ್ಯಾಧಿಕಾರಿಯಾಗಿ.
ನನಗೆ ಈ ಹತ್ತು ವರ್ಷದಲ್ಲಿ ಒಂದು ಮೂರೇ ಮೂರು ಆ, ಒಂದು ಕಹಿ ಘಟನೆಗಳು ನಡೆದಂಥದ್ದು ಸಾಲಿನಲ್ಲಿ ನಾನು ನಿಮ್ಮಲ್ಲಿ ಹಂಚಿಕೊಳ್ಳಕ್ಕೆ ಇಷ್ಟಪಡ್ತೇನೆ. ಒಂದು, ಈ ಭೀಮನಹಳ್ಳಿ ಅ, ಹೋ- ದಾರಿ ಹೋಗ್ತಾ ಆ, ಅಲ್ಲೊಂದು ಮಾದೇಪುರ ಅಂತ ಒಂದು ಸಣ್ಣ ಸ್ಕೂಲ್ ಇದೆ, ಇಪ್ಪತ್ತೈದು ಮಕ್ಕಳಿರೋಂಥ ಶಾಲೆ. ಅಲ್ಲಿ ಪೌಡ್ರು, ಹಾಲಿನ ಪೌಡ್ರು ಕುಡಿದು ಅಸ್ವಸ್ಥ ಆಗಿ ಸ್ವಲ್ಪ ವಾಂತಿ ಮತ್ತೆ ವಾ- ಭೇದಿ ಆಗುವಂಥದ್ದು ಎಲ್ಲ ಆಗಿ ಅವರು ತುಂಬಾ ಗಾಬರಿಯಾಗಿ ಆ ಮಕ್ಕಳನ್ನೆಲ್ಲ ಕರೆತಂದು ನಮ್ಮ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಿ ಸಪ್ರೇಟ್ ವಾರ್ಡ್ ಮಾಡಿ ಹತ್ತು ಜನ ಅಡ್ಮಿಟ್ ಮಾಡಿ ಅಲ್ಲಿ ಶಾಲಾ ಶಿಕ್ಷಕರಿಗೆ ಮತ್ತೆ ಅಡುಗೆಯವರಿಗೆ ತುಂಬಾ ಆ, ಏನೊಂದು ಘೇರಾವ್ ತರ ಹಾಕಿ, ಆ, ಯಾಕಂದ್ರೆ ನಾವು ಮಾಡೋದು ನೀವು ಮಾಡೋದು ಎಲ್ಲ ಮಕ್ಕಳ ಒಂದು ಕ್ಷೇಮಾಭಿವೃದ್ಧಿಗೆ ಮತ್ತೆ ಅವರ ಆ, ಒಂದೇನು ಭಾರತ ಸರ್ಕಾರ ರಾಜ್ಯ ಸರ್ಕಾರ ಏನ್ ಮಾಡಿದೆ ಅದು ಬಿಸಿ ಊಟ ಅಂತ. ಯಾವುದೇ ಮಕ್ಕಳು ಹಸಿವಿನಿಂದ ನರಳಬಾರದು, ಚೆನ್ನಾಗಿ ಓದ್ಬೇಕು, ಒಳ್ಳೆ ರಿಸಲ್ಟ್ ತರಬೇಕು, ಒಳ್ಳೆ ಸಪ್ರಜೆ ಆಗ್ಬೇಕು ಅನ್ನೋ ದೃಷ್ಟಿಯಲ್ಲಿ ಇವತ್ತು ಅವರ ರಾಜ್ಯ ಸರ್ಕಾರ ಈ ಯೋಜನೆಯನ್ನ ಮಾಡಿದೆ. ಮಾನ್ಯ S M Krishna chief minister ಆಗಿದ್ದಾಗ ಈ ಒಂದು ಕಾರ್ಯಕ್ರಮನ ಚಾಲನೆ ತಂದರು. ಸೊ ನೂರಕ್ಕೆ ನೂರಷ್ಟು ಎಲ್ಲಾ ಕಡೆ ಬಿಸಿ ಊಟ ನಡೀತದೆ, ಎಲ್ಲ ಚೆನ್ನಾಗಿರ್ತದೆ, ಏನು ಸಮಸ್ಯೆ ಇಲ್ಲ. ಎಲ್ಲಾರ ಒಂದು ಸಮಸ್ಯೆ ಆದರೆ ಅದು ನಿಮಗೆ, ಶಿಕ್ಷಕರಿಗೆ, ಅದು ಜನ ಆ, ಯಾವ ರೀತಿ ರಿವರ್ಸ್ ಆಗ್ತಾರೆ ಅನ್ನೋದು ನಾವು ನೋಡಿದ್ವಿ. ಸೊ ಹಾಗಾಗಿ ಅಲ್ಲಿ ಹೋಗಿ.